ಇವತ್ತು ಪಾಂಡವಪುರದಲ್ಲಿ ನಮ್ಮ ಮೈನಾರಿಟಿ ಇಲಾಖೆಯಿಂದ ನಾವು ಸಬ್ ಇನ್ಸ್ಪೆಕ್ಟರ್ ಟ್ರೈನಿಂಗ್ ಕ್ಯಾಂಪನ್ನು ಹಮ್ಮಿಕೊಂಡಿದ್ವಿ. ಈ ಮೊದಲೇ ಬಾರಿ ಇದು. 400 ಟೋಟಲ್ 2100 ಅಪ್ಲಿಕೇಶನ್ ಬಂದಿತ್ತು. ಅದ್ರಲ್ಲಿ 400 ಜನನ ಆಯ್ಕೆ ಮಾಡಿದ್ವಿ. ಏನೇ ಸಬ್ ಇನ್ಸ್ಪೆಕ್ಟರ್ ಪೊಲೀಸ್ ಟ್ರೈನಿಂಗ್ ಕೊಡೋಕೆ, ಏನಕ್ಕೆ ಈಗ ಸಬ್ ಇನ್ಸ್ಪೆಕ್ಟರ್ದು ಕಾಲ್ಫಾರ್ ಮಾಡ್ತಾಯಿದ್ದಾರೆ, 1000 ಜನದ್ದು 1500 ಜನ ಕಾಲ್ಫಾರ್ ಮಾಡ್ತಾಯಿದ್ದಾರೆ. ಹಾಗಾಗಿ ಅಲ್ಪಸಂಖ್ಯಾತರದ್ದು ಸಬ್ ಇನ್ಸ್ಪೆಕ್ಟರ್ ಟ್ರೈನಿಂಗ್ ಕ್ಯಾಂಪ್ ಅಂತ ಒಂದು ಪಾಂಡವಪುರದಲ್ಲಿ, ಮಂಡ್ಯದಲ್ಲಿ ಒಂದು 150 ಜನಕ್ಕೆ ಹಾಕಿ ಮಾಡಿದ್ವಿ. ಆಮೇಲೆ ಬೆಲ್ಗಾಮಲ್ಲಿ 150 ಜನಕ್ಕೇನೋ ಬೆಳಗಾಮಲ್ಲಿ ಮಾಡಿದ್ವಿ. ಒಟ್ಟಾಗಿ 400 ಜನನ ಮಾಡಿದ್ವಿ. ಟೋಟಲ್ ಅಪ್ಲಿಕೇಶನ್ ಬಂದಿದ್ದು 2300 ಅಪ್ಲಿಕೇಶನ್ ಬಂದಿದ್ದರು. ಅದಲ್ಲಿ 400 ಜನನ ಆಯ್ಕೆ ಮಾಡ್ಕೊಂಡು ಈ ಬಾರಿ ಮೊದಲೇ ಬಾರಿ ನಮ್ಮ ಸರ್ಕಾರ ಬಂದಾದಮೇಲೆ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಮೇಲೆ ಈ ಸ್ಕೀಮನ್ನು ಮೊದಲೇ ಬಾರಿ ತಂದಿರೋದು. ಏನಕ್ಕಂದರೆ ಈಗ ಸಬ್ ಇನ್ಸ್ಪೆಕ್ಟರ್ನ ಕಾಲ್ ಫಾರ್ ಮಾಡ್ತಾಯಿದ್ರೆ, ಹಾಗಾಗಿ 90 ದಿನ ಕ್ಯಾಂಪ್ ಇತ್ತು. ಎಲ್ಲ 90 ದಿನ ಕ್ಯಾಂಪಲ್ಲೇ ಇರಬೇಕು, ಊಟ ತಿಂಡಿ ಇರೋದು ವ್ಯವಸ್ಥೆ ಎಲ್ಲ ಮಾಡಿದ್ವಿ. ಇವತ್ತಿಗೆ ನಿನ್ನೆಗೆ ಮುಗೀತದು, ಆ ಮುಗೀತು. ಹಾಗಾಗಿ ಅವ್ರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು. ಆ ಕಾರಣಕ್ಕೆ ನಾನು ಬಂದಿದ್ದೀನಿ. ನಾನು
ಸರ್, ರಾಜ್ಯದಲ್ಲಿ ಮತ್ತೆ ಸಿಎಂ ಬದಲಾವಣೆ ವಿಚಾರ ಚರ್ಚೆ ಆಗ್ತಿದೆ.
ನವೆಂಬರ್ಗೆ ಕ್ರಾಂತಿ ಅಂತ ಸರ್.
ಯಾರು ಹೇಳಿದ್ರು ಯಾವ ಕ್ರಾಂತಿ ಅಂತೆ?
ಅಲ್ಲ, 2.5 ವರ್ಷ ಆಗುತ್ತೆ ನವೆಂಬರ್ಗೆ ಅಧಿಕಾರ ಹಂಚಿಕೆ ಆಗುತ್ತೆ ಅಂತ.
ಏನೇನು ಕ್ರಾಂತಿ ಇಲ್ಲ. ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ. 5 ವರ್ಷ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ. ನಾನಿಲ್ಲ, ನನ್ನ ಜೊತೆ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ. ಮಾನ್ಯ ಸನ್ಮಾನ್ಯ DK Shivakumar ಅವರು ಮೊನ್ನೆ ಮಾಧ್ಯಮದಲ್ಲಿ ಮಾತಾಡಿ ಮಾಧ್ಯಮ ಮುಖಾಂತರ DK Shivakumar ಅವರು ಹೇಳಿದ್ದಾರೆ. ಏನಕ್ಕಂದರೆ ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರಲ್ಲಿ ಹೇಳಿಕೆ ಕೊಟ್ಟಿದ್ದರು, ಈ ಥರ 5 ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳಲಿಕ್ಕೆ. ಮಾನ್ಯ DK Shivakumar ನಮ್ಮ ಪಕ್ಷದ ಅಧ್ಯಕ್ಷರು, ನಮ್ಮ ನಾಯಕರು, ಅವರು ಹೇಳಿಕೆನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಹೇಳ್ತಾರೆ ಅಂದರೆ ಸರಿ, ಈಗ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ತೀರ್ಮಾನ ಮಾಡಬೇಕಾಗಿರೋದು ಯಾವುದು? ಹೈಕಮಾಂಡ್ ಮಾಡಬೇಕಾಗಿರೋದು. ನಾವೆಲ್ಲ ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲ ಬದ್ಧ. ನಾವು ಹೈಕಮಾಂಡ್ ಗೆರೆ ಹಾಕಿದ್ದು ನಾವು ಯಾರೂ ಗೆರೆ ದಾಟಲ್ಲ.
ಅಲ್ಲ, ಕೆಲವರು ಈಗ ನಿಮ್ಮ ಪಕ್ಷದ ಅಧ್ಯಕ್ಷರು ಇದಾರಲ್ಲ, ಅವರ ಬೆಂಬಲಿಗರು ಆಗ್ರಹ ಮಾಡ್ತಾ ಇರುವಂತದ್ದು ಅಂದ್ರೆ ಅಧಿಕಾರ ಹಂಚಿಕೆ ಆಗ್ಬೇಕು ಅಂತ.
ಈಗ ಎಲ್ಲ ಅವ್ರವ್ರ ಫಾಲೋವರ್ಸ್ಗೆ ಅವ್ರವ್ರಿಗೆ ಆಸೆ ಇರ್ತದೆ, ಮುಖ್ಯಮಂತ್ರಿ ಆಗ್ಬೇಕು ಇಲ್ಲ ಅಂತ ಇಲ್ಲ, ಇರ್ತದೆ. ಈಗ ಮನೆ ಅಧ್ಯಕ್ಷನೇ ಅಂದ್ಬಿಟ್ರಲ್ಲ, ಅಧ್ಯಕ್ಷ ಆದಮೇಲೆ ಬೇರೆ ಮಾತೇ ಇಲ್ಲಲ್ಲ. ಯಾರ ಬಗ್ಗೆ ಯಾರು ಯಾರ ಬಗ್ಗೆನೂ ಮಾತಾಡ್ಕೊಡ್ದು. ವ್ಯಕ್ತಿಗಿಂತ ಪಕ್ಷ ಮುಖ್ಯ. ಯಾರು ಯಾರ ಬಗ್ಗೆ ಮಾತಾಡಬಾರ್ದು. ಯಾರನ್ನ ಮಾತಾಡಿದ್ರೆ ಅವ್ರ ಮೇಲೆ ಕ್ರಮ ತೊಗೊತೀನಿ ಅಂತ ಹೇಳಿದ್ದಾರೆ. ರಂಗನಾಥ್ಗೆ ನೋಟಿಸ್ ಸರ್ವ್ ಮಾಡಿದ್ದಾರೆ, ನಮ್ಮ ಇಕ್ಬಾಲ್ ಹುಸೇನ್ಗೆ ನೋಟಿಸ್ ಸರ್ವ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಈಗ ಸದ್ಯಕ್ಕೆ ಸಿದ್ದರಾಮಯ್ಯ ಅವರ ಕುರ್ಚಿಯಲ್ಲಿ ಕೂತಿದ್ದಾರೆ, 5 ವರ್ಷ ಅವರೇ ಮುಂದುವರಿತಾರೆ ಅಂತ ನಾವು ಬರೋ ಆಸೆ ಇಟ್ಕೊಂಡಿದ್ದೀವಿ ನಾವು.
ನವೆಂಬರ್ ಕ್ರಾಂತಿ ಆಗ್ತದೆ ಅಂತೇಳಿ.
ಅಶೋಕ್ BJP ಅವ್ರಿಗೆ ಏನು ಕೆಲಸ? ಈಗ ದಸರಾನೇ ಮಾಡಲ್ಲ ಅಂದ್ರೆ ಆರ್ ಅಶೋಕ್ ಅವರು. ಅಶೋಕ್ ಅವ್ರು ಹೇಳಿರೋದು ಯಾವ ಥರ ಒಂದು ಮಾತು ಸತ್ಯ ಆಗಿದೇನ್ರಿ? ಒಂದು ತೋರಿಸಿ ನನಗೆ ಉದಾಹರಣೆ. ಅಶೋಕ್ ಅವ್ರು ಯಾವಾಗ ಯಾವಾಗ ಏನಾರು ಹೇಳಿದ್ರಲ್ಲ, ಅದು ಒಂದು ಒಂದು ಯಾವ್ದನ ಆಗಿರೋದು ಹೇಳಿ ನೀವು. ಈಗ ಏನಂದ್ರು ಹೋದ ವರ್ಷ ಈ ಸಿದ್ದರಾಮಯ್ಯ ಕೊನೆ, ಸಿದ್ದರಾಮಯ್ಯ ದಸರಾ ಹಬ್ಬ ಮಾಡಲ್ಲ ಬರೋ ವರ್ಷ ಅಂದರು, ಮಾಡಿಲ್ವ ಸಿದ್ದರಾಮಯ್ಯ ಅವರು? ಹಾಗಾಗಿ ಅವ್ರ ಪಕ್ಷದ ನೋಡ್ಕೊಳ್ಳಿ, ಇಂಟ್ರಲ್ ಅವ್ರ ಪಕ್ಷದಲ್ಲಿ 5-6 ಗುಂಪಾಗಿದೆ. ನಮ್ಮ ಪಕ್ಷದ ವಿಚಾರ ಬಿಟ್ಟಾಗೆ ಅಂತೇಳಿ ಅವ್ರ ಪಕ್ಷನೇ ನೆಲ ಕಿಚ್ಚಿದೆ. ಇನ್ನು ಅವ್ರು ಈ ಕರ್ನಾಟಕದಲ್ಲಿ ಅಧಿಕಾರ ಬರಬೇಕಂದ್ರೆ ಕನಿಷ್ಠ 15 ವರ್ಷ ಆತ. ಇವತ್ತು ಬರ್ದಿಕೊಳ್ಳಿ, ಮಂಡ್ಯದಲ್ಲಿ ಜಮೀರ್ ಅಹಮದ್ ಖಾನ್ ಈ ಹೇಳಿಕೆನ ಕೊಟ್ರಂತ ಬರ್ದಿಕ್ಕೊಳ್ಬೇಕು ನೀವು. 28ರಲ್ಲೂ ನಮ್ಮದೇ ಸರ್ಕಾರ. ಇವತ್ತೇನು 140 ಇದ್ದೀವಿ, ನೆಕ್ಸ್ಟ್ 150 ದಾಟ್ತೀವಿ ನಾವು, 150 ದಾಟ್ತೀವಿ. ಜನ ಬೆಂಬಲ ಇದೆ ನಮಗೆ. ಏನಕ್ಕಂದರೆ ಮೊನ್ನೆ ಚುನಾವಣೆಯಲ್ಲಿ ಉಪಚುನಾವಣೆ ಆಯಿತು 3 ಕಡೆ, ಬಳ್ಳಾರಿ, ಸಣ್ಣೂರು, ಬಳ್ಳಾರಿಯಲ್ಲಿ ಒಂದಾಯಿತು, ಚನ್ನಪಟ್ಟಣ ಆಯಿತು, ಸಿಗ್ಗಾಂವ್ ಆಯಿತು. ಬಳ್ಳಾರಿ ನಾವು ಗೆಲ್ತಾ ಇದ್ವಿ, ಸಣ್ಣೂರು ನಾವು ಗೆಲ್ತಾ ಇದ್ವಿ, ನಿರೀಕ್ಷೆ ಐತೆ ನಮಗೆ. ಚನ್ನಪಟ್ಟಣ ತಮಗೆ ಗೊತ್ತಿತ್ತು, ಫೈಟ್ ಇತ್ತು, ನಿಖಿಲ್ ಒಳ್ಳೆ ಅಭ್ಯರ್ಥಿ ಆಗಿದ್ದರು, BJP ಇಬ್ಬರು ಒಂದಾದರು. ಆಮೇಲೆ ಸಿಗ್ಗಾಂವ್ ನಮಗೆ ಭರೋಸೆ ಇರಲಿಲ್ಲ. ನಮಗೇನಿಗಂದರೆ ಬಸವರಾಜ ಬೊಮ್ಮಾಯಿಯವ್ರ ಮಗ ನಿಂತಿದ್ದ, ನಮಗೆ ಭರೋಸೆ ಇರಲಿಲ್ಲ. ಅಲ್ಲಿ ಗೆದ್ದಿಲ್ಲ ನಾವು. ಯಾಸೀರ್ ಖಾನ್ ಪಠಾಣ್ ಗೆದ್ದಿಲ್ವಾ? ನಾವು ಒಳ್ಳೆ ಸರ್ಕಾರ ಕೊಟ್ಟಿಲ್ಲ, ಜನ ಗೆಲ್ಸೋರ? 3 ಉಪಚುನಾವಣೆಯಲ್ಲಿ ನಾವು ಗೆದ್ದಿದ್ದೀವಿ. ಇನ್ನು ಮುಂದೆನೂ 2028ರಲ್ಲಿ ಇವತ್ತೇನು 140 ಇದೀವಿ ನಾವು, 150 ಮೇಲೆ ಬರ್ತೀವಿ. ಇದು ಬರ್ದಿಕ್ಕೊಳ್ಳಿ ನೀವು.
ಎಲ್ಲರೂ
ಸಿಎಂ
ಹಾಗಾದ್ರೆ ಸಿಎಂ ಬದಲಾವಣೆ
ಶಿವರಾಮೇಗೌಡರು ಆಗಲ್ಲ.
ಕುರ್ಚಿ ಬದಲಾಗಲ್ಲ ಸರ್.
ಆಗಲ್ಲ ಸರ್.
ಯಾವ ಕಾರಣಕ್ಕೆ ಅದು ಯಾರು ತೀರ್ಮಾನ ಕೇಳಿ ಕೇಳಿ ಸರ್.
ಅಲ್ಲ ಅಲ್ಲ, ಸಿಎಂ ಕುರ್ಚಿ ಬದಲಾಗಲ್ಲ ಸರಿ. 2.5 ವರ್ಷ ಆಯ್ತು, ಸಚಿವ ಸಂಪುಟ ಏನಾದ್ರು ರೀಶಫಲ್ ಆಗುತ್ತಾ ಅಂತ.
ಈಗ ಈಗ ಮನೆಯ ಅಧ್ಯಕ್ಷರನ್ನೇ ಹೇಳ್ಬಿಟ್ಟಿದ್ದಾರೆ ನಿನ್ನೆ. ಈಗ ಸಿದ್ದರಾಮಯ್ಯ ಅವ್ರು ಹೇಳಿಕೆ ಕೊಟ್ಟರು ಮೈಸೂರಲ್ಲಿ, ನಾನೇ 5 ವರ್ಷ ಮುಖ್ಯಮಂತ್ರಿ ಆಗಿರ್ತೀನಿ, ಅಂದರೆ ಪಕ್ಷ ನನ್ನ ಬದಲಾವಣೆ ಮಾಡಬೇಕಾದ್ರೆ ಹೈಕಮಾಂಡ್ ಅಂತ ಹೇಳಿದ್ದಾರೆ. ಅದಕ್ಕೆ ಅಧ್ಯಕ್ಷರು ಏನಂದರು ನಿನ್ನೆ DK Shivakumar ಸಾಹೇಬರು, ಹೌದು ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ ಸರಿಯೇ, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ಏನು ನಿರ್ಧಾರ ತಗೊಂತಾರೆ ಅದಕ್ಕೆ ನಾವೆಲ್ಲ ಬದ್ಧ ಅಂತ. ನಾವೆಲ್ಲ ಹೈಕಮಾಂಡ್ ರೀ, ನಾವು ನಮ್ಮ ಅಭಿಪ್ರಾಯ ಹೇಳ್ತೀವಿ ನಾವು.
ಸಚಿವ ಸಂಪುಟ ರೀಶಫಲ್ ಆಗುತ್ತಾ ಸರ್?
ಸರ್ ಸರಿ, ಈಗ ಸಚಿವ ಸಂಪುಟ
ನಾನು ನನ್ನ ಒಂದು ನಿಮಿಷ, ನನ್ನ ಅಭಿಪ್ರಾಯ ತಾವು ಮುಖ್ಯಮಂತ್ರಿ ಆಗ್ಬೇಕಂತ ಇದೆ ನನ್ನ ಅಭಿಪ್ರಾಯ. ಅಂದರೆ ಮಾಡಬೇಕಾಗಿರೋದು ಯಾರು? ನಾನು ಮಾಡಬೇಕು, ನನ್ನ ಅಭಿಪ್ರಾಯ ಹೇಳ್ಬೋದು. ತಮ್ಮ ಹೆಸರೇನು? ಬಾಲು ಸರ್. ತಾವು ಮುಖ್ಯಮಂತ್ರಿ ಆಗ್ಬೇಕಂತ ನನ್ನ ಆಸೆ, ನನ್ನ ಅಭಿಪ್ರಾಯ. ಹಾಗಾಗಿ ಸಾಧ್ಯನಾ? ಅದು ತೀರ್ಮಾನ ಮಾಡಬೇಕಾಗಿರೋದು ಯಾರು? ನಮ್ಮ ಪಕ್ಷ, ಹೈಕಮಾಂಡ್ ಪಕ್ಷ.
ಡಿ ಕೆ ಅವ್ರು ಯಾವಾಗ ಮುಖ್ಯಮಂತ್ರಿ ಆಗ್ತಾರೆ ಸರ್?
ಸಚಿವ ಸಂಪುಟ ರೀಶಫಲ್ ಆಗುತ್ತಾ?
ನೋಡ್ರಿ, ಹೈಕಮಾಂಡ್ ತೀರ್ಮಾನ ಮಾಡಬೇಕಾಗಿರೋದು. ಅವರು ಮುಖ್ಯಮಂತ್ರಿ ಆಗಬೇಕಂತ ಆಸೆ ಇದೆ, ಆಗಬೇಕಂತ ನಾವು ಬಯಸ್ತೀವಿ. ಅಂದರೆ ಈ 5 ವರ್ಷ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರ್ತಾರೆ.
ಅಲ್ಲ, ರೀಶಫಲ್ ಆಗುತ್ತಾ ಸರ್ ಸಚಿವ ಸಂಪುಟ?
ಸಚಿವ ಸ್ಥಾನಕ್ಕೆ ಇನ್ನೂ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ ಸರ್. ರೀಶಫಲ್.
ಎಲ್ಲ ಸಹಜ ಸಹಜ ಸಹಜ. ಎಲ್ಲರಿಗೂ ರೀಶಫಲ್ ಅಂತೂ ಮಾಡ್ತಾರಂತ ಸುದ್ದಿ ಇದೆ. ನವೆಂಬರ್ ಆದಮೇಲೆ ರೀಶಫಲ್ ಮಾಡ್ತಾರಂತ ಸುದ್ದಿ ಇದೆ. ಎಲ್ಲರಿಗೂ ಆಸೆ ಇರ್ತದೆ. ಈಗ 140 ಜನ ಇದ್ದೀವಿ, ಅದನ್ನು ನನ್ನ ಅನಿಸಿಕೆ ಸೀನಿಯರ್ಸೇ ಎರಡೆರಡು ಬಾರಿ ಮೂರು ಮೂರು ಬಾರಿ ಗೆದ್ದಿರೋರು ಕನಿಷ್ಠ 70 ಜನ ಮೇಲೆ ಅರ್ಧಕ್ಕಿಂತ ಮೇಲೆ ಇದ್ದಾರೆ. ಎಲ್ಲರಿಗೂ ಆಸೆ ಇರ್ತದ, ಒಂದ್ಸತಿ ನಮಗೂ ಅವಕಾಶ ಸಿಗಬೇಕು, ನಾವು ಮಂತ್ರಿ ಆಗಬೇಕಂತ. ಅದ್ರಲ್ಲಿ ತಪ್ಪೇನಿಲ್ಲ ಅಲ್ಲ. ಅದಕ್ಕೆಲ್ಲ ಏನಿದ್ರೂ ಅಲ್ಲಿ ತೀರ್ಮಾನ ಮಾಡೋರು ಯಾರು? ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಅಧ್ಯಕ್ಷ ಆದಂಥ DK Shivakumar ಅವರು, ನಮ್ಮ ಹೈಕಮಾಂಡ್, ಅವ್ರು ತೀರ್ಮಾನ.
ಬಿಜೆಪಿ ಟಿಕೆಟ್ ಏನ್
ಏನಕ್ಕೆ ಈಗ BJPಗೆ ಬೇರೆ ಕೆಲಸ ಏನ್ರಿ? ಅವ್ರು ಯಾವತ್ತನ ಅಭಿವೃದ್ಧಿ BJPಯವರು ನಾವು ಇಂಥ ಅಭಿವೃದ್ಧಿ ಕೆಲಸ ನಾವು ಅಂತ ಗಂಟೆಘೋಷವಾಗಿ ನಾವು ಹೇಳ್ತೀವಿ. ಸಿದ್ದರಾಮಯ್ಯ 2013ರಿಂದ ಹಿಡ್ಕೊಂಡು 2018ವರೆಗೂ ಮುಖ್ಯಮಂತ್ರಿ ಆಗಿದ್ದರು, ಇಂಥ ಭಾಗ್ಯಗಳು ಕೊಟ್ಟರು. 2023ರಿಂದ ಹಿಡ್ಕೊಂಡು ಈಗ ಮುಖ್ಯಮಂತ್ರಿ ನಮ್ಮ ಸರ್ಕಾರ ಇದೆ, ನಾವು ಇಂಥ ಕಾರ್ಯಕ್ರಮ ಕೊಡ್ತೀವಿ ಅಂತ ಹೇಳಿದ್ವಿ. BJPಯವರು ಇಡೀ ದೇಶದಲ್ಲಿ, ನಮ್ಮ ರಾಜ್ಯದ್ದು ಮಾತಾಡ್ತಲ್ಲ ನಾನು, ಇಡೀ ದೇಶದಲ್ಲಿ BJPಯವರು ಅವ್ರ ಕಾರ್ಯಕ್ರಮನ ತೋರಿಸಿ ಮಾತಾಡಿದಾರಾ? ಕಾರ್ಯಕ್ರಮ ಸೊನ್ನೆ. ಬರೆಯೋರ್ಗೇನು ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅವ್ರು ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನೂ ಬೇಕಾಗಿಲ್ಲ, ಅವ್ರು ಬೇಕಾಗಿರೋದು ಕುರ್ಚಿ. ಯಾವುದನ್ನ ನಾವು ಮಾಡ್ಬೇಕು ತಾನೆ. ಈಗ ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಏನಂತ ಘೋಷಣೆ ಮಾಡಿದ್ರು? ಎಲ್ಲ ಅಕೌಂಟಲ್ಲಿ 15 ಲಕ್ಷ ಹಾಕ್ತೀನಿ ಅಂದರು. 15 ಪೈಸೆ ಹಾಕಿದಾರಾ? ಬರೀ ಮಾತಿಂದ ಘೋಷಣೆ. ನಾವು 5 ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ವಿ. ಏನಂದ್ರು ಇದೇ ವಿರೋಧ ಪಕ್ಷದವರು, ಇದೇ ಅಶೋಕ್ ಅವ್ರು ಏನಂದರು, ಈ ಗ್ಯಾರಂಟಿಗಳಿಗೆ ಸಾಧ್ಯ ಆಗಲ್ಲ, ಈ ಗ್ಯಾರಂಟಿಗಳು ಕೊಡಬೇಕಾದ್ರೆ 55ರಿಂದ 60 ಸಾವಿರ ಕೋಟಿ ಆಗ್ತದೆ, ಈ ಬರೇ ರಾಜಕೀಯ ಭಾಷಣ ಮಾಡಿದ್ದಾರೆ, ಈ ಗ್ಯಾರಂಟಿಗಳು ಕೊಡೋಕ್ಕಾಗಲ್ಲ ಅಂದರು. ನಾವು ಬಂದು ಸರ್ಕಾರ ಒಂದೇ ತಿಂಗಳಲ್ಲಿ ಗ್ಯಾರಂಟಿಗಳು 5 ಗ್ಯಾರಂಟಿ ಅನ್ಕೋ, ಅದ್ರ ಜೊತೆಲಿ 6ನೇ ಗ್ಯಾರಂಟಿ ಅಂತೀವಿ. ಇವ್ರದ್ದೇ ಸರ್ಕಾರ ಇತ್ತಿಲ್ಲ, BJP ಸರ್ಕಾರ ಇತ್ತಿಲ್ಲ. ಸಿದ್ದರಾಮಯ್ಯ ಇರುವಾಗನೇ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಸ್ಲಮ್ ಬೋರ್ಡಲ್ಲಿ 1,80,250 ಮನೆಗಳು ಸ್ಯಾಂಕ್ಷನ್ ಮಾಡಿದರು. ಅದಾದಮೇಲೆ ರಾಜೀವ್ ಗಾಂಧಿ AHP scheme ಅಂತ ಅಲ್ಲಿ 47,860 ಮನೆಗಳು ಸ್ಯಾಂಕ್ಷನ್ ಮಾಡಿದರು. ಒಟ್ಟಾಗಿ 2,30,000 ಮನೆಗಳು ಸಿದ್ದರಾಮಯ್ಯ ಇರುವಾಗ ಹಿಂದಿನ ಸರ್ಕಾರದಲ್ಲಿ ಸ್ಯಾಂಕ್ಷನ್ ಮಾಡಿದರು. ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ರೂಪಾಯಿ ಆಗ್ತದೆ. ಕೇಂದ್ರ ಸರ್ಕಾರ ಏನು ಮಾಡ್ತಾರೆ, ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು 1.5 ಲಕ್ಷ ಕೊಡ್ತಾರೆ. ಅದಕ್ಕೆ GST ಹಾಕಿ ಬಡವ್ರ ಮನೆಗೆ 1,38,000 ವಾಪಸ್ ತೊಗೊಳ್ತವ್ರೆ. ಆ ಕಾರಣಕ್ಕೆ ಮನೆಗಳು ಕಂಪ್ಲೀಟ್ ಆಗ್ತಾಯಿಲ್ಲ. ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾಯಿದ್ರು, ರಾಜ್ಯ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾಯಿದ್ರು. 7.5 ಲಕ್ಷ 3 ಲಕ್ಷ ಹೋದರೆ ಎಷ್ಟು? 4.5 ಲಕ್ಷ. ಬೆನಿಫಿಷರಿ ಕೊಡೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ನನಗೆ ಅವಕಾಶ ಕೊಟ್ಟಾದ್ಮೇಲೆ ನಮ್ಮ ಪಕ್ಷ ನಂಗೆ ಮಂತ್ರಿ ಮಾಡ್ದಲ್ಲ, ನನಗೆ ಅವಕಾಶ ಸಿಕ್ಕಾದ್ಮೇಲೆ ನನ್ನ ಮಾಹಿತಿ ಬಂದಾದಮೇಲೆ ನಾನು ಹೆಂಗಪ್ಪ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತರೋದಿದ್ದು? ಏನಕ್ಕಂದರೆ ಗ್ಯಾರಂಟಿಗಳಿಗೆ 55ರಿಂದ 60 ಸಾವಿರ ಕೋಟಿ ಆಗ್ತದೆ. ಈ ಮನೆಗಳು ಕಂಪ್ಲೀಟ್ ಮಾಡಬೇಕಾದ್ರೆ 2,30,000 ಮನೆಗಳು ಕಂಪ್ಲೀಟ್ ಮಾಡಬೇಕಾದ್ರೆ ಕನಿಷ್ಠ 9.5 ಸಾವಿರ ಕೋಟಿ ಬೇಕಾಗ್ತದೆ. ಹೆಂಗೆ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತರೋದಂತ ಧೈರ್ಯ ಮಾಡಿ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಸರ್, ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಆಗಿದ್ದು, ಪಾಪ ಬಡವ್ರು ಬೀದಿಯಲ್ಲಿದ್ದಾರೆ ಸರ್, ಅವ್ರು 4.5 ಲಕ್ಷ ಕೊಡೋಕ್ಕೆ ಸಾಧ್ಯ ಆಗಲ್ಲ, ನಾವೇ ಸರ್ಕಾರ ವತಿಯಿಂದ ಕೊಡಬೇಕಾಗ್ತದೆ, ಕಟ್ಕೊಡ್ಬೇಕಾಗ್ತದೆ ಅಂತ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಮನೆ ಮುಖ್ಯಮಂತ್ರಿಗಳು 2-3 ಮೀಟಿಂಗ್ ಮಾಡಿ ನೀನು ಹೇಳ್ತಾರ ಸತ್ಯ ಹಾಕೋಣೋ, ಇದು ಬಡವ್ರು ಕೊಡೋಕ್ಕೆ ಸಾಧ್ಯ ಆಗಲ್ಲ, ಅದು ಎಷ್ಟನ ಕಷ್ಟ ಆಗಲಿ ತೊಂದರೆ ಆಗಲಿ ಆ ದುಡ್ಡನ್ನು ನಾನು ಸರ್ಕಾರ ವತಿಯಿಂದ ಕೊಡ್ತೀನಿ, ಮನೆಗಳು ಕಂಪ್ಲೀಟ್ ಮಾಡಿ ಅಂತ ಹೋದ ಫೆಬ್ರವರಿಯಲ್ಲಿ ಕ್ಯಾಬಿನೆಟ್ ತಂದು ಅಪ್ರೂವ್ ಮಾಡಿ 500 ಕೋಟಿ ಕೊಟ್ಟಿದ್ದ ಕಾರಣಕ್ಕೆ ನಾವು 36,789 ಮನೆಗಳು ಕೊಟ್ವಿ. ಏನಕ್ಕೆ BJPಯವ್ರು ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ? ಅವ್ರ ಸರ್ಕಾರ ಇತ್ತಿಲ್ಲ 4 ವರ್ಷ, ಅವ್ರಿಗೆ ಬಡವ್ರ ಬಗ್ಗೆ ಕಾಲೇಜಿ ಇರಲಿಲ್ವಾ? ಹಾಂ, ಸಿದ್ದರಾಮಯ್ಯಗೆ ಮಾತ್ರನ, ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರನ ಬಡವ್ರ ಬಗ್ಗೆ ಕಾಳಜಿ? ಈಗ ಬರೋ ತಿಂಗಳಲ್ಲಿ ನವೆಂಬರ್ 29 ಮಾನ್ಯ ಮುಖ್ಯಮಂತ್ರಿಗಳು ಡೇಟ್ ಕೊಟ್ಟಿದ್ದಾರೆ. 42,345 ಮನೆಗಳು ಕೊಡ್ತಾಯಿದ್ದೀವಿ. ಏನಕ್ಕೆ BJPಯವ್ರು ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ? ಏನಾರ BJPಯವರು ಸ್ಲಮ್ ಬೋರ್ಡಲ್ಲಿ, ಇವತ್ತು ಮಾಧ್ಯಮ ಮುಂದೆ ಹೇಳ್ತಾ ಇದ್ದೀನಿ ನಾನು, ಸ್ಲಮ್ ಬೋರ್ಡಲ್ಲಿ ರಾಜೀವ್ ಗಾಂಧಿಯಲ್ಲಿ ಏನಾರ ಒಂದು ಮನೆ BJPಯವ್ರು ಕೊಟ್ಟಿದ್ರೆ ದೇವರನ್ನೇ ಹೇಳ್ತೀನಿ ನಾನು, ರಾಜಕೀಯದಿಂದ ನಿವೃತ್ತಿ ತೊಗೊತೀನಿ ನಾನು. ಸಾಬೀತು ಮಾಡಲಿ. ಇಷ್ಟೆಲ್ಲ ಅಶೋಕ್ ಮಾತಾಡ್ತಾರಲ್ಲ, ಚಾಲೆಂಜ್, ನಾಳೆನೇ ರಾಜೀನಾಮೆ. ಸ್ಲಮ್ಮಲ್ಲಿ ಇಂಥದ್ದು ನಾವು ಇಷ್ಟು ಮನೆ ಕೊಟ್ಟಿದ್ದೀವಿ ಅಂತ ಸಾಬೀತು ಮಾಡಿಬಿಡಲಿ, ನಾಳೆನೇ ರಾಜೀನಾಮೆ ಕೊಡ್ತೀರಪ್ಪ ನಾನು.
ಆಹ್ವಾನ ಕೊಡ್ತಾ ಇದ್ದೀರಾ ಸರ್?
ರಾಜಕೀಯದಿಂದ ನಿವೃತ್ತಿ ತೊಗೊತೀನಿ ನಾನು.
ಆರ್ ಅಶೋಕ್ ಅವ್ರಿಗೆ ಆಹ್ವಾನ ಕೊಡ್ತೀರಾ?
BJPಯವ್ರಿಗೆ, BJP ಮುಖಂಡರಿಗೆ, ವಿಜೇಂದ್ರ ಅವ್ರಿಗೂ ಚಾಲೆಂಜ್ ಮಾಡ್ತಾಯಿದ್ದೀನಿ, ಅಶೋಕ್ ಅವ್ರಿಗೂ ಹೇಳ್ತಾ ಇದ್ದೀನಿ ನಾನು. ಒಂದು ಮನೆ 2019ರಿಂದ ಹಿಡ್ಕೊಂಡು 23ವರೆಗೂ ಅವ್ರು ಇದ್ರಲ್ಲ, ಒಂದು ಮನೆ ಸ್ಲಮ್ ಬೋರ್ಡಲ್ಲಿ ಕೊಟ್ಟಿದ್ದಂತ ಅವ್ರು ಸಾಬೀತು ಮಾಡಿಬಿಟ್ರೆ ನಾನು ರಾಜಕೀಯದಿಂದ ನಿವೃತ್ತಿ ತೊಗೊತೀನಿ. ಆಮೇಲೆ ಮಂತ್ರಿ ಸ್ಥಾನಕ್ಕೆ ನಾಳೆ ಬೆಳಗ್ಗೆ ಇವತ್ತು ಸಾಬೀತು ಮಾಡಲಿ, ಇವತ್ತು ಸಂಜೆನೇ ರಾಜೀನಾಮೆ ಕೊಡ್ತೀನಿ. ಆಮೇಲೆ ಬೇರೆಯವ್ರು ಹಂಗಲ್ಲ, ನಾನು ಬೇರೆಯವ್ರು ಹಂಗಲ್ಲ, ಇವರೆಲ್ಲ ಡಂಗ್ ಹೊಡಿತಾರಿಲ್ಲ, ಡಂಗಿಲ್ಲ. ಇವು ಅದು ಸಾಬೀತು ಮಾಡಲಿ, ಅವ್ರು ಸಾಬೀತು ಮಾಡಲಿ, ಸಾಯಂಕಾಲ ರಾಜ್ಪಾಲರ ಮನೆಗೆ ಹೋಗಿ ರಾಜೀನಾಮೆ ಕೊಡ್ತೀನಿ. ಇವತ್ತು ಸಂಜೆ ರೀ ರಾಜೀನಾಮೆ ಕೊಡ್ತೀನಿ. ಕೇಳ್ರಿ ತಾಕತ್ತು ದಮ್ ಇದೆಯಂತ. ಅಶೋಕ್ ಮಾತಾಡ್ತಾರೆ, ತಾಕತ್ತು ದಮ್ಮು ಇದೇ ಕೇಳಿ ಅವ್ರಿಗೆ.
ಸರ್, ಮತ್ತೊಂದ್ ಕಡೆ ಬೆಳಗಾವಿಯಲ್ಲಿ ಮಹಮ್ಮದ್ ಘೋಷಣೆ ವೇಳೆ ಕಲ್ಲು ತೂರಾಟ ಆಗಿದೆ ಸರ್.
ಅಲ್ಲ, ಅದು ನನ್ನ ಮಾಹಿತಿ ಬಂತು, ಅದು ಆಗಬಾರ್ದಾಗಿತ್ತು. ಅದು ನೋಡ್ರಿ, ಯಾವತ್ತೂ ನಮ್ಮ ದೇಶ, ನಮ್ಮ ರಾಜ್ಯ, ದೇಶದಲ್ಲೂ ನಮ್ಮ ರಾಜ್ಯ ಎಲ್ಲ ಒಟ್ಟಾಗಿ ಬಾಡ್ತಿರೋದು, ಒಂದು ದೇಶ ಪ್ರೀತಿಯಿಂದ ಬಾಡ್ತಿರೋದು. ಆ ಘಟನೆ ಆಗಬಾರ್ದಾಗಿತ್ತು. ಆ ಘಟನೆ ಆಯ್ತಂತ ಕೇಳಿ ನನಗೂ ಒಂದು ನೋವಾಯಿತು. ಇದು ಯಾರೂ ಆಗದವ್ರವ್ರು ಮಾಡ್ತಾರೆ, ಇದು ಆಗಬಾರ್ದ್ರಿ ಇಂಥದ್ದೆಲ್ಲ ಘಟನೆ. ನಾವೆಲ್ಲ ಒಂದೇ ರೀ. ನಾವು ಯಾರೂ ಹುಟ್ಟುವಾಗ ಕೇಳಿ ಹುಟ್ಟಲ್ಲ, ಅಮ್ಮ ತಾಯಿ ನಾನು ಮುಸಲ್ಮಾನ್ ಆಗ್ಬಿಡ್ಬೇಕು, ನಾನು ಹಿಂದೂ ಆಗ್ಬಿಡ್ಬೇಕಂತ. ಆ ಧರ್ಮದಲ್ಲಿ ಹುಟ್ಟಿದ್ದೀವಿ. ಯಾರೂ ಕೇಳಿ ಹುಟ್ಟಲ್ಲ ನಾನು ಹಿಂದೂ ಹುಟ್ಟಬೇಕು, ಮುಸಲ್ಮಾನ. ಆಮೇಲೆ ರಾಜಕಾರಣಿಗಳು ಒಂದು ಕಿವಿ ಮಾತು ಹೇಳ್ತೀನಿ ನಾನು ನಿಮ್ಮ ಮಾಧ್ಯಮ ಮುಖಾಂತರ, ಯಾರನ್ನ ರಾಜಕೀಯಕ್ಕೆ ಬಂದಾದಮೇಲೆ ದಯಮಾಡಿ ಜಾತಿ ಮಾಡೋಕ್ಕೆ ಹೋಗಬೇಡಿ. ಏನಕ್ಕಂದರೆ ಲಕ್ಷಾಂತರ ಜನ ನಮ್ಮನ್ನ ನಂಬಿರ್ತಾರೆ. ನೀವು ಹಂಗೂ ಜಾತಿ ಮಾಡೋಂಗಿದ್ರೆ ಮನೇಲಿ ಕೂತ್ಕೊಂಡು ಜಾತಿ ಮಾಡ್ಕೊಳ್ಳಿ. ರಾಜಕೀಯಕ್ಕೆ ಬಂದಾದಮೇಲೆ ಜಾತಿ ಮಾಡಿಕೊಡ್ದು. ಏನಕ್ಕಂದರೆ ನಮ್ಮನ್ನ ಲಕ್ಷಾಂತರ ಜನ ನಂಬಿರ್ತಾರೆ. ನಾವೇನಾರು ರಾಜಕೀಯಕ್ಕೆ ಬಂದು ಜಾತಿ ಮಾಡಿದ್ರೆ ನಮ್ಮ ಮಕ್ಕಳು, ನಾವಿಲ್ಲ, ನಮ್ಮ ಮಕ್ಕಳು ಹುಳ ಬಿದ್ದು ಸಾಯ್ತಾರೆ.
ಭಾರತೀಯ ಸೇನೆಯಲ್ಲಿ 24 ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಕೆಎಸ್ ಗುರುರಾಜ್ ಅವರನ್ನು ಭೀಮಪಡೆ ಸಂಘಟನೆ ಮುಖಂಡರು ಹಾಗೂ ಗ್ರಾಮಸ್ಥರು ನಗರದ ರೈಲ್ವೆ ನಿಲ್ದಾಣದ ಆವರಣದಲ್ಲಿ ಅಭಿನಂದಿಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿ ಕೆಎಸ್ ಗುರುರಾಜ್, ಯುವಕರು ಸೇನೆಗೆ ಸೇರಬೇಕೆಂಬುದು ನನ್ನ ಆಸೆಯಾಗಿದೆ. ಇಲ್ಲಿ ಶಿಸ್ತನ್ನು ಕಲಿಸುತ್ತದೆ. ಕರ್ನಾಟಕದವರು ಹೆಚ್ಚಾಗಿ ಭಾರತೀಯ ಸೇನೆಗೆ ನೇಮಕವಾಗಲಿ, ಆ ಮೂಲಕ ಭಾರತ ದೇಶದ ಸೇವೆ ಮಾಡಲು ಒಂದು ದೊಡ್ಡ ಅವಕಾಶ ಸಿಕ್ಕಂತಾಗುತ್ತದೆ ಎಂದರು. ನಾನು ಸೇವೆಯನ್ನು ಜಮ್ಮು ಕಾಶ್ಮೀರ, ರಾಜಸ್ಥಾನ್, ಅಸ್ಸಾಂ, ಅರುಣಾಚಲ ಪ್ರದೇಶ್, ಗುಜರಾತ್, ಪುಣೆ ಸೇರಿದಂತೆ ಹಲವು ರಾಜ್ಯಗಳಿಗೆ ಸೈನ್ಯದಲ್ಲಿ ಸೇವೆ ಸಲ್ಲಿಸಿದ್ದೇನೆ. ನನ್ನ ಸರ್ವೀಸ್ 24 ವರ್ಷಗಳಾಗಿದೆ ಎನ್ನುವುದೇ ಹೆಮ್ಮೆಯಾಗಿದೆ. ದೇಶ ಸೇವೆಗಾಗಿ ಸದಾ ಸಿದ್ಧನಿರುತ್ತೇನೆ. ಎಂತಹ ಸಂದರ್ಭದಲ್ಲಿಯೂ ಸೇನೆ ಮಟ್ಟೆ ಕರೆಯಿಸಿಕೊಂಡರೆ ಹೋಗಲು ಸಿದ್ಧನಿರುವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಇಂಡಿಯನ್ ಎಲ್ಲ ಜಾಯ್ನ್ ಆಗಬೇಕು ಅಂತ ಇಷ್ಟಪಡ್ತೀವಿ. ಏಕೆಂದರೆ ಒಂದು ಡಿಸಿಪ್ಲಿನ್ ಬರುತ್ತೆ, ಸೇನೆಗೆ ಎಲ್ಲ ಸೇರಬೇಕು. ಇದೇ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ, ನಮ್ಮ ಕರ್ನಾಟಕದಲ್ಲಿ ಅಲ್ಲಿ ಎಲ್ಲ ಇಂಡಿಯನ್ ಆರ್ಮಿ ಸೇರಬೇಕು ಅಂತ ನಾವು ಇಷ್ಟಪಡ್ತೀವಿ. ನಾನು 2001ರಲ್ಲಿ ಮರಾಠ ಲೈಟ್ ಇನ್ಫೆಂಟ್ರಿ ಬೆಳಗಾವಿಯಲ್ಲಿ ನಾನು ಟ್ರೈನಿಂಗ್ ಮಾಡಿದ್ದು. ಅದು ಕಂಪ್ಲೀಟ್ ಮಾಡಿ ಈಗ 30 ಸೆಪ್ಟೆಂಬರ್ 2025 ನನ್ನ ರಿಟೈರ್ಮೆಂಟ್ ಆಗಿದೆ. ನಮ್ಮ ಕರ್ನಾಟಕಕ್ಕೆ ನಾನು ಬಂದಿದ್ದೀನಿ, ಭಾಳ ಖುಷಿ ಆಯ್ತೈತೆ. ಇದೇ ಥರದ ಎಲ್ಲರಿಗೂ ಬಂದು ಎಲ್ಲರಿಗೂ ಸನ್ಮಾನ ಮಾಡಬೇಕು ಅಂತ ನಾನು ಇಷ್ಟಪಡ್ತೀನಿ.
ಎಲ್ಲೆಲ್ಲಿ ಸೇವೆ ಸಲ್ಲಿಸಿದ್ರಿ?
ನಾವು ರಾಜಸ್ಥಾನ್ ಫಸ್ಟ್ ನಂದು ಪೋಸ್ಟಿಂಗ್ ರಾಜಸ್ಥಾನ್, ಜಮ್ಮು ಆ್ಯಂಡ್ ಕಾಶ್ಮೀರ್. ಜಮ್ಮು ಕಾಶ್ಮೀರಲ್ಲಿ ನಾನು 11 ವರ್ಷ ಸರ್ವಿಸ್ ಮಾಡಿದ್ದೀನಿ ಸರ್. ಬಾರ್ಡ್ರಲ್ಲಿ ಮಾಡಿದ್ದೀನಿ. ಅಸ್ಸಾಂ, ಅರುಣಾಚಲ್ ಎಲ್ಲ, ಗುಜರಾತ್, ಪುಣೆ. ಲಾಸ್ಟ್ ಬಂದು ಗುಜರಾತಲ್ಲಿ ಕಂಪ್ಲೀಟ್ ಮಾಡಿ ಮರಾಠ ಲೈಟ್ ಇನ್ಫೆಂಟ್ರಿಲಿ ನಾನು ನನ್ನ ನಿವೃತ್ತಿ ತಗೊಂಡೆ.
ರಾಷ್ಟ್ರೀಯ ಭೀಮಪಡೆಯ ರಾಜ್ಯಾಧ್ಯಕ್ಷ ಆತ್ಮಾನಂದ ಮಾತನಾಡಿ, ಹೊನಗಳ್ಳಿ ಮಠದ ಕಾಲೋನಿಯ ಯೋಧ ಗುರುರಾಜ್ ಅವರು 24 ವರ್ಷ ಸೇವೆ ಸಲ್ಲಿಸಿ ಮತ್ತೆ ತವರೂರಿಗೆ ಆಗಮಿಸಿದ್ದಾರೆ. ಇಂತಹ ಯೋಧರನ್ನು ನಾವು ಗೌರವಯುತವಾಗಿ ಬರಮಾಡಿಕೊಳ್ಳುವುದು ಕರ್ತವ್ಯವಾಗಿದೆ. ಮುಂದಿನ ಜೀವನ ಅವರ ಕುಟುಂಬದಲ್ಲಿ ಕಳೆಯಲಿ ಎಂದು ದೇವರಲ್ಲಿ ಪ್ರಾರ್ಥಿಸುವೆ ಎಂದು ಆಶಿಸಿದರು.
ಆಗಮಿಸಿದ್ದಾರೆ. ಈ ಜಿಲ್ಲೆಯ ಎಲ್ಲ ಅವರ ಅಭಿಮಾನಿಗಳು, ಬಂಧುಗಳು, ದೇಶಭಕ್ತರು ಇವತ್ತು ಅವರನ್ನ ಈ ರೈಲ್ವೆ ನಿಲ್ದಾಣದಲ್ಲಿ ಬಂದು ಸ್ವಾಗತವನ್ನು ಕೋರಿ ಅವರನ್ನ ಮೆರವಣಿಗೆ ಮುಖಾಂತರ ಅವರ ಗ್ರಾಮಕ್ಕೆ ಕರ್ಕೊಂಡು ಹೋಗ್ಬೇಕು ಅನ್ನುವಂಥ ನಿಶ್ಚಯವನ್ನು ಮಾಡಿ ಇವತ್ತು ಆ ಒಂದು ಕಾರ್ಯಕ್ರಮದಲ್ಲಿ ಅವರ ಕುಟುಂಬ ಮತ್ತೆ ನಮ್ಮ ಬಿಜೆಪಿ ಜಿಲ್ಲಾ ಅಧ್ಯಕ್ಷರಾದ ನಿತ್ಯಾನಂದ್ ಅವರು ಮತ್ತೆ ನಾರಾಯಣ್ ಅವರು, ರಾಷ್ಟ್ರೀಯ ಭೀಮಾ ಪಡೆಯ ಜಿಲ್ಲಾಧ್ಯಕ್ಷರು ಸುಧಾ ಹನುಮ ಅವರು, ಮತ್ತೆ ರಮೇಶ್ ಅವರು, ಶಿವಪ್ಪ ಅವರು, ಭಾಜಪದ ಕಾರ್ಯಕರ್ತರು, ಎಲ್ಲ ಪಕ್ಷದ ಮುಖಂಡರು ಮತ್ತೆ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಹೊನಗಳಿಮಠ ಗ್ರಾಮದ ಗ್ರಾಮಸ್ಥರು ಸಹ ಈ ಒಂದು ರೈಲ್ವೆ ನಿಲ್ದಾಣಕ್ಕೆ ಇಲ್ಲಿಂದನೇ ಮೆರವಣಿಗೆ ಮಾಡಿ ಅಲ್ಲಿ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಮಾಡಲಿದ್ದಾರೆ. ಈ ಒಂದು
ಯೋಧನ ಪತ್ನಿ ಮಹಾಲಕ್ಷ್ಮಿ, ಭೀಮಪಡೆಯ ರಾಜ್ಯ ಕಾರ್ಯದರ್ಶಿ ನಿತ್ಯಾನಂದ, ಜಿಲ್ಲಾಧ್ಯಕ್ಷ ಎಸ್ಪಿ ನಾರಾಯಣಸ್ವಾಮಿ, ಕಾರ್ಯದರ್ಶಿ ಸುಧಾ ಹನುಮ, ಉಪಾಧ್ಯಕ್ಷ ಸುರೇಶ್, ಗ್ರಾಮಸ್ಥರಾದ ಮಹಾಲಿಂಗು, ಶ್ರೀನಿವಾಸ್, ಕುಮಾರ್ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಮಂಡ್ಯ ಜಿಲ್ಲೆಯಲ್ಲಿ ನಡೆದ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಹೆಸರಿನಲ್ಲಿ ಸಿದ್ಧತೆ ಹಾಗೂ ನಿರ್ವಹಣೆಯ ಮೂಲಕ ಬಹುಕೋಟಿ ಹಗರಣ ಮಾಡಲಾಗಿದೆ ಎಂದು ಕರುನಾಡ ಸೇವಕರು ಸಂಘಟನೆಯ ರಾಜ್ಯ ವಕ್ತಾರ ಎಂಬಿ ನಾಗಣ್ಣಗೌಡ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಡಿಸೆಂಬರ್ 19ರಂದು ನಡೆದ 3 ದಿನಗಳ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ನೆಪದಲ್ಲಿ ಕಸಾಪ ರಾಜ್ಯಾಧ್ಯಕ್ಷ, ಜಿಲ್ಲೆಯ ಅಧಿಕಾರಿಗಳು ಹಾಗೂ Karnataka States Marketing Communication and Advertise ಸಂಸ್ಥೆಯು ಭಾರಿ ಭ್ರಷ್ಟಾಚಾರ ಎಸಗಿದೆ ಎಂದು ದೂರಿದರು. ನಾಡು ನುಡಿ ನೆಲಜಲದ ವಿಷಯವಾಗಿ ನಡೆಯಬೇಕಾದ ಸಮ್ಮೇಳನವು ವಿವಾದದ ಆಗರವಾಗಿದೆ. ಕಸಾಪ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಸ್ವಯಂ ವಿವಾದಗಳ ಸುಳಿಯಲ್ಲಿರುವುದರ ಸದುಪಯೋಗ ಪಡೆದ ಅಧಿಕಾರಿ ವರ್ಗ ಭಾರೀ ಹಗರಣವನ್ನೇ ಎಸಗಿದ್ದಾರೆ ಎಂದರು.
ಜರ್ಮನ್ ಪೆಂಡಲ್ ಇದೆಯೋ ಅದನ್ನ 55 ರೂಪಾಯಿ ಹಾಕಿದ್ರೆ, ಅಂದ್ರೆ 14 ರೂಪಾಯಿ ಕಡಿಮೆ ಹಾಕಿದ್ರೆ ಎಷ್ಟು ದಿನಕ್ಕೆ? 15 ದಿನಕ್ಕೆ.
3 ದಿನಕ್ಕೆ 69 ರೂಪಾಯಿ, 15 ದಿನಕ್ಕೆ 55 ರೂಪಾಯಿ. ಭಾಳ ಸ್ಪಷ್ಟವಾಗಿ ಕಾಣ್ತಿದೆ ಇಲ್ಲಿ. ಯಾಕೆ ದರಗಳನ್ನ ಪರಿಶೀಲನೆ ಮಾಡಲಿಲ್ಲ, ಮಾರುಕಟ್ಟೆ ದರಗಳನ್ನ ನೀವು ಪರಿಶೀಲನೆ ಮಾಡದೆ ಈ ಕೆಲಸವನ್ನು ಮಾಡಿದ್ರಿ ಅಂದರೆ ಕೋಟಿಗಟ್ಟಲೆ ಹಣವನ್ನು ಇದರಲ್ಲಿ ಹೊಡೆದಿದ್ದಾರೆ. ಇನ್ನು ಹಲವಾರು ಉದಾಹರಣೆಗಳನ್ನ ಕೊಡ್ಬೋದು ನಾವು. ಇದು ಒಂದು ಬರೀ ಮುಖ್ಯವಾದ ಅಂಶವನ್ನು ಅಷ್ಟೇ ಈ ವೇದಿಕೆ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಅಲ್ಲಿ ಕೆಳಗೆ ಹಾಕಿರ್ತಕ್ಕಂಥ ಮ್ಯಾಟು ಮಾರ್ಕೆಟಿನಲ್ಲಿ ಒಂದು ಮೀಟ್ರಿಗೆ 2 ರೂಪಾಯಿ ಇದೆ, 6 ರೂಪಾಯಿ ಬಾಡಿಗೆ ಕೊಟ್ಟಿದ್ದಾರೆ ಇವರು. ಮೀಟರೇ ಕೆಳಗಡೆ ಹಾಕಿರ್ತಕ್ಕಂಥ ಗ್ರೀನ್ ಮ್ಯಾಟ್ ಮೀಟರ್, ಅದು ಒಂದು ಮೀಟ್ರಿಗೆ 2 ರೂಪಾಯಿ ಇದೆ, ಇವರು 6 ರೂಪಾಯಿ ಬಾಡಿಗೆನೆ ಕೊಟ್ಟಿದ್ದಾರೆ. ಪರ್ಚೇಸೇ ಮಾಡಬೇಕು ಅದನ್ನು ಪೂರ್ತಿ. ಇಡೀ ವೇದಿಕೆ ನಿರ್ಮಾಣದ ಹೆಸರಿನಲ್ಲಿ ಸುಮಾರು ಒಟ್ಟು ಏನು ಸಮ್ಮೇಳನಕ್ಕೆ ಖರ್ಚಾಗಿರೋ 30 ಕೋಟಿ ರೂಪಾಯಿನಲ್ಲಿ 25% ದುಡ್ಡನ್ನು ವೇದಿಕೆಗೆ ಖರ್ಚು ಮಾಡಿದ್ದಾರೆ, 25-30%. ಇದು ಒಂದು ದೊಡ್ಡ ಹಗರಣವಾಗಿದೆ. ಎರಡನೇದಾಗಿ ನಾವು ಆಹಾರ ಸಮಿತಿ ವಿಚಾರಕ್ಕೆ ಬರೋಣ. ಆಹಾರ ಸಮಿತಿಗೆ ನಮ್ಮ ಕೃಷ್ಣಕುಮಾರ್ ಅಂತೇಳಿ ಫುಡ್ DD member secretary ಆಗಿದ್ರು. ಅವರೊಂದು ಹೇಳಿಕೆಯನ್ನು ಕೊಡ್ತಾರೆ, ನೀವು ಇಲ್ಲಿ ನೋಡ್ಬೋದು ಹೇಳಿಕೆಯನ್ನ. 4.5 ಲಕ್ಷ ಜನ ಊಟ ಮಾಡಿದ್ದಾರೆ ಸಾಹಿತ್ಯ ಸಮ್ಮೇಳನದಲ್ಲಿ ಅಂತೇಳಿ ಅಧಿಕೃತವಾಗಿ ಒಂದು ನಮ್ಮ ಪತ್ರಿಕೆಗಳಿಗೆ ಮಾಧ್ಯಮಕ್ಕೆ ಹೇಳಿದ್ದಾರೆ. ಇದು ಕನ್ನಡಪ್ರಭದಲ್ಲಿ ಕೂಡ ಅಪಿಯರ್ ಆಗಿದೆ ಆ ಟೈಮಲ್ಲಿ. ಆದರೆ ಇವರು ಕೊಟ್ಟಿರ್ತಕ್ಕಂಥ ಲೆಕ್ಕ ಇದೆಯಲ್ಲ, ಅನುಬಂಧದಲ್ಲಿ ಏನು ಕೊಡ್ತಾರೆ ಲೆಕ್ಕ ಅಂದರೆ 8 ಲಕ್ಷ ಚಿಲ್ಲರೆ ಜನ ಊಟ ಮಾಡಿದ್ದಾರೆ, 8 ಲಕ್ಷ ಜನ ಊಟ ಮಾಡಿದ್ದಾರೆ ಅಂತ ಲೆಕ್ಕ ಕೊಡ್ತಾರೆ. ಅದ್ರಲ್ಲಿ ಅವ್ರು ಹೇಳ್ತಾರೆ ಪೊಲೀಸ್ನವರು ಮತ್ತು KSRTC ಅವರು 18,000 ಜನ ಬಂದು ಊಟ ಮಾಡಿದ್ದಾರೆ ಅಂತಾರೆ. ಎಲ್ಲರೂ ಉಂಟೇನ್ರಿ? ದಸರಾಗೆ 18,000 ಜನ ಪೊಲೀಸ್ ನಿಯೋಜನೆ ಮಾಡಲ್ಲ. ಇಲ್ಲಿ ಸಾಹಿತ್ಯ ಸಮ್ಮೇಳನದಲ್ಲಿ 18,000 ಜನ ಪೊಲೀಸ್ನವರು ಮತ್ತು KSRTC ಅವರು ಬಂದು ಊಟ ಮಾಡಿದೆ ಅಂತ ಹೇಳ್ತಾರೆ. ನಾವು ಮಾಹಿತಿ ತಗೊಂಡಿದ್ವಿ ಹಳ್ಳಿಗಳಿಂದ ಜನ ಕರ್ಕೊಂಬರಕ್ಕೆ ಹೆಂಗೆ 18,000 ಜನ ಬಂದರು. ಇವತ್ತು ಇನ್ನೊಂದು ಮುಂದುವರೆದು ಹೇಳ್ತಾರೆ ಅವರು, ಡೆಲಿಗೇಟ್ಸ್, ರಿಜಿಸ್ಟರ್ಡ್ ಡೆಲಿಗೇಟ್ಸ್, ನೋಂದಾಯಿತ ಪ್ರತಿನಿಧಿಗಳು ಅಂತ ಯಾರು ಬಂದರು ಸಾಹಿತ್ಯಾಸಕ್ತರು, ಅವರ ಸಂಖ್ಯೆ 4,000 ದಾಟೋದಿಲ್ಲ. ಆದರೆ ಅವ್ರು ಹೇಳ್ತಾರೆ ನಮಗೆ 23,000 ಜನ ಡೆಲಿಗೇಟ್ಸ್ ಬಂದಿರೋ, ಅವರೆಲ್ಲ ಬಂದು ಊಟ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಂದರೆ ಇದು ಏನು ಆಹಾರ ಮೇಳದ ಹೆಸರಲ್ಲಿ ಆಹಾರ ಕೊಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ, ಅದಕ್ಕೆ ಸುಮಾರು ಒಂದು 6.5 ಕೋಟಿ ಖರ್ಚು ಮಾಡಿದ್ದಾರೆ ಆಹಾರಕ್ಕೆ. ಇದು ಅರ್ಧದಷ್ಟು ಮಾತ್ರವೇ ಸತ್ಯ ನಿಜವಾದ ಬಿಲ್ಲು, ಇನ್ನು ಅರ್ಧ ಇರತಕ್ಕಂಥದ್ದು ಕೃಷ್ಣನ ಲೆಕ್ಕ ರಾಮನ ಲೆಕ್ಕವನ್ನ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದೇನಂತ ಹೇಳಿದ್ರೆ, ಯಾವುದೇ 4G exemption ಕೊಟ್ಟಾಗ ಸಬ್ ಕಾಂಟ್ರಾಕ್ಟ್ ಕೊಡೋಕೆ ಬರೋದಿಲ್ಲ. ಇಲ್ಲೇನಾಗಿದೆ, ಅಪೂರ್ವ ವೆಜ್ ಅಂತೇಳಿ ಒಂದು ಇನ್ನೊಂದು ಸಬ್ ಕಾಂಟ್ರಾಕ್ಟನ್ನು ಕೊಟ್ಟು ನಡೆಸ್ತಿರ್ತಕ್ಕಂಥದ್ದು ಇದೆ. ಅಂದರೆ 4G exemption ಕೊಟ್ಟಿರ್ತಕ್ಕಂಥ ಮೂಲ ಆಶಯಗಳಿಗೆ ವಿರುದ್ಧವಾಗಿ ಇವರು ಈ ರೀತಿ ಸಬ್ ಕಾಂಟ್ರಾಕ್ಟ್ ಕೊಟ್ಟು ನಡೆಸಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ಬೋದು. ಸೊ ಆಹಾರ ಸಮಿತಿ ಏನು ಮಾಡಿದೆಯಲ್ಲ, ಆಹಾರ ಸಮಿತಿ ಇಡೀ ಒಂದು ಆಹಾರ ವಿತರಣೆಯನ್ನು ಒಂದು ಅಕ್ರಮವಾದ ಕೂಟವನ್ನಾಗಿ ಮಾಡ್ಕೊಂಡಿದೆ. ಇದರಲ್ಲೂ ಕೂಡ ಸುಮಾರು 6-7 ಕೋಟಿ ರೂಪಾಯಿ ಹಣವನ್ನು ಹಗರಣದ ರೂಪದಲ್ಲಿ, ಭ್ರಷ್ಟಾಚಾರದ ರೂಪದಲ್ಲಿ ಎಲ್ಲರೂ ಕೂಡ ಹಂಚ್ಕೊಂಡಿರ್ತಕ್ಕಂಥ ನೋಡ್ತಿದ್ದೀವಿ. ಮುಂದುವರೆದು ನಾವು ವಸತಿ ವಿಚಾರಕ್ಕೆ ಬರಬೇಕು. ವಸತಿಗಾಗಿ 1 ಕೋಟಿ 94 ಲಕ್ಷ ಚಿಲ್ಲರೆ ದುಡ್ಡನ್ನು ಖರ್ಚು ಮಾಡಿದ್ದಾರೆ. ವಿದೇಶಿ ಗಣ್ಯರು, ಡೆಲಿಗೇಟ್ಸ್ಗಳು, ಅತಿಥಿಗಳು ಎಲ್ರಿಗೂ ನಾವು ಅಕೊಮಡೇಷನ್ ಮಾಡಿದ್ವಿ ಅಂತ ಹೇಳ್ತಾರೆ. ನಾವು ಕೇಳತಕ್ಕಂಥ
ಗೋಷ್ಠಿಯಲ್ಲಿ ಕರವೇ ಜಿಲ್ಲಾಧ್ಯಕ್ಷ HD Jayaram, Manu Muddegowda, Shivaramu, auto Venkatesh ಇದ್ದರು.
ಭತ್ತದ ಬೆಳೆಯಲ್ಲಿ ಕಳೆ ನಿರ್ವಹಣೆಗೆ ಸರಳ ಸಾಧನವನ್ನು ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿ ಅಳವಡಿಸಿಕೊಂಡ ರೈತರು ನೂತನವಾಗಿ ಪರಿಚಯಿಸಿದ್ದಾರೆ ಎಂದು ನಿರ್ಮಲಾ ಭೂಮಾತಾ ಟ್ರಸ್ಟ್ನ ಅನಂತರಾವ್ ಕೆರೆಗೋಡು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭತ್ತದ ಬೆಳೆಯಲ್ಲಿ ಕಳೆ ಕೀಳಲು ಹೆಣ್ಣಾಳುಗಳ ಕೊರತೆಯಿದೆ. ಇದರಿಂದ ರೈತರು ಅನಿವಾರ್ಯವಾಗಿ ವಿಷಕಾರಿ ಕಳೆನಾಶಕ ಪ್ರಯೋಗದಿಂದ ಅನಾರೋಗ್ಯಕಾರಕ ಆಹಾರ ಉತ್ಪಾದಿಸಲಾಗುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಭತ್ತದ ಕೃಷಿಯಲ್ಲಿ ತೊಡಗಿಸಿಕೊಳ್ಳಲು ಕೃಷಿ ಕಾರ್ಮಿಕರ ಅಗತ್ಯವಿದ್ದು, ಉತ್ಪಾದನೆಯ ವೆಚ್ಚ ಹೆಚ್ಚಾಗಲಿದೆ. ಸರಳವಾದ ಸರಪಳಿ ಸಾಧನದಿಂದ ಭತ್ತ ನಾಟಿಯಾದ 8ರಿಂದ 10 ದಿನಗಳ ನಂತರ ಕಳೆ ತೆಗೆಯುವ ಕಾರ್ಯ ಮಾಡಬಹುದಾಗಿದೆ. ಇದರಿಂದ ಕಳೆ ನಿವಾರಣೆ, ಅಂತರ ಬೇಸಾಯ ಮತ್ತು ಮಣ್ಣು ಬಗ್ಗಡ ಮಾಡುವ ಮೂರೂ ಕೆಲಸಗಳು ಒಮ್ಮೆಲೆ ಪೂರ್ಣ ಮಾಡಬಹುದಾಗಿದೆ ಎಂದರು.
ಸಾವಯವ ಕೃಷಿಯಲ್ಲಿ ಭತ್ತ ಬೆಳೀರಿ ಅಂತ ಹೇಳ್ತೀವಿ. ಆದರೆ ಅಲ್ಲಿ ಕಳೆ ನಿರ್ವಹಣೆ ಮಾಡಲಿಕ್ಕೆ ಕಳೆನಾಶಕಗಳನ್ನು ಉಪಯೋಗ ಮಾಡುವಾಗಿಲ್ಲ. ಕಳೆ ಹೆಣ್ಣಾಳುಗಳಿಂದ ಕಳೆಯನ್ನು ಕೀಳಿಸ್ಬೇಕಾಗತ್ತೆ. ಈಗ ಕಳೆ ಹೆಣ್ಣಾಳನ್ನು ಕೀಳಿಸ್ಬೇಕಾದಾಗ ಇವತ್ತು ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಹೆಣ್ಣಾಳುಗಳ ಕೊರತೆ ತೀವ್ರವಾಗಿದೆ. ಹಾಗಾಗಿ ಕಳೆ ಕೀಳೋಕ್ಕೆ ಆಗ್ತಾಯಿಲ್ಲ. ಆದಷ್ಟು ಜನ ಸಾವಯವ ಕೃಷಿಯನ್ನು ಅಥವಾ ಸುಭಾಷ್ ಪಾಳೇಕರ್ ಕೃಷಿಯನ್ನು, ನೈಸರ್ಗಿಕ ಕೃಷಿಯನ್ನು ಜನ ಕೈ ಬಿಡೋದಕ್ಕೆ ಬಹಳ ಮುಖ್ಯ ಕಾರಣ ಆಯಿತು. ಆ ನಿಟ್ಟಲ್ಲಿ ನಾವಂತೂ 20 ವರ್ಷದಿಂದ ಮಾಡ್ಕೊಂಬರ್ತಾಯಿದ್ವಿ. ನಮಗಿರ್ತಕ್ಕಂಥ ದೊಡ್ಡ ಸವಾಲೇ ಸುಭಾಷ್ ಪಾಳೇಕರ್ ಅವರ ಕೃಷಿ ಪದ್ಧತಿ ಅನುಸರಿಸೋದಕ್ಕೆ ಹೆಣ್ಣಾಳುಗಳ ಕೊರತೆ ಇದೆ, ತೀವ್ರವಾದ ಕೊರತೆ ಇದೆ. ಸಮಯಕ್ಕೆ ಸರಿಯಾಗಿ ಸಿಕ್ಕಲ್ಲ, ಕಳೆ ಕೀಳ್ಸೋಕ್ಕಾಗಲ್ಲ, ಭತ್ತದ ಬೆಳೆಯಲ್ಲಿ ಇಳುವರಿ ತೀವ್ರ ಕಡಿಮೆ ಆಗುತ್ತೆ. ಹಾಗಾಗಿ ಈ ಒಂದು ನಿಟ್ಟಲ್ಲಿ ನಾವು SPK workshop group ಅಂತ ಇದೆ, ಅದರಲ್ಲಿ ಚರ್ಚೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಕಟ್ಟೆಪುರ ಅಂತೇಳಿ ಒಂದು ಊರಿದೆ, KR ನಗರ ಅಥವಾ ಪಿರಿಯಾಪಟ್ಟಣ ತಾಲೂಕು ಇರಬೇಕು. ಅಲ್ಲಿ ಒಬ್ಬರು ರೈತರು, ನಾವು ಹೆಣ್ಣಾಳುಗಳೇ ಕರೆದಿಲ್ಲ 4 ವರ್ಷದಿಂದ, ಪರಿಪೂರ್ಣ ಕಳೆ ನಿರ್ವಹಣೆ ಮಾಡ್ತಾಯಿದ್ದೀನಿ ಅಂತ ವಿಚಾರ ಪ್ರಸ್ತಾಪ ಮಾಡಿದ್ರು. ಆಶ್ಚರ್ಯ ಆಯಿತು ನನಗೆ. ಅದ್ರ ಮೇಲೆ ಮರ ತುಂಡನ್ನು ಎಳ್ಕೊಂಡು ಹೋಗ್ತೀವಿ, ಭತ್ತ ಅಲ್ಲಾಡುತ್ತೆ, ಭತ್ತನ ಕದಸ್ದಂಗೆ ಆಗುತ್ತೆ. ಭತ್ತದ ಬೇರುಗಳಿಗೆ ನಿಸರ್ಗದಲ್ಲಿರ್ತಕ್ಕಂಥ ಸಾರಜನಕ, ರಂಜಕ, ಪೊಟ್ಯಾಷ್, ಮೆಗ್ನೀಷಿಯಂ, ಕ್ಯಾಲ್ಶಿಯಂ, ಗಂಧಕ ಮುಂತಾದ ಎಲ್ಲ ಪೋಷಕಾಂಶ ಸಿಗುತ್ತೆ, ಭತ್ತ ಬೆಳವಣಿಗೆ ಆಗುತ್ತೆ ಅಂತ ವಿಚಾರನ ಹೇಳಿದ್ರು. ಮತ್ತೊಬ್ಬರು ಕಣಗಾಲ್ನವರು, ಅವ್ರನ್ನ ವಿಚಾರಿಸಿ ಅದು ಸತ್ಯ ಅಂತ ಒಪ್ಕೊಂಡ್ರು. ಆಗ ಈ ವಿಚಾರ ಪ್ರಸ್ತಾಪ ಮಾಡಿದಾಗ ಅಲ್ಲೊಬ್ಬರು ಜಗದೀಶ್ ಅಂತೇಳಿ ಚೈನ್ ಸಿಸ್ಟಮ್ ಇದೆ, ಆ ಚೈನ್ ಸಿಸ್ಟಮ್ನಲ್ಲಿ ಆಂಧ್ರದಲ್ಲಿ ಈಗಾಗಲೇ ಇದು ಜಾರಿಯಲ್ಲಿದೆ, ಮಾಡ್ತಾಯಿದ್ದಾರೆ ಅಂತೇಳಿ ಒಂದು ಯೂಟ್ಯೂಬ್ನ ನನಗೆ ಕಳಿಸ್ಕೊಡ್ತಾರೆ. ಆ ಯೂಟ್ಯೂಬ್ ನೋಡಿದಾಗ ನನಗೆ ಭಾಳ ಭರವಸೆ ಬರುತ್ತೆ. ಆಗ ಅವ್ರನ್ನ ಕೇಳ್ತೀನಿ ಏನು ಮಾಡೋದು ಅಂತ. ಇಲ್ಲ ರೆಡಿ ಮಾಡೇ ಬಿಡೋಣ ಅಂತ ಹೇಳ್ತಾರೆ. ಅವ್ರಿಗೆ ಇಲ್ಲಿ ಬರಲಿಕ್ಕೆ ಅವಕಾಶ ಆಗ್ತಾಯಿಲ್ಲ. ಅದನ್ನು ಒಂದೇ 2 ದಿವಸ ಶ್ರಮ ತೊಗೊಂಡು ರೆಡಿ ಮಾಡೇ ಬಿಡ್ತಾರೆ. ಕಳೆದ ಭಾನುವಾರ ನಮ್ಮ ಈ ಎಲ್ಲ ಸ್ನೇಹಿತರ ಸಮ್ಮುಖದಲ್ಲಿ CM ದೇವಪ್ಪನೂ ಬರಬೇಕಾಯಿತು. ಎಲ್ಲರ ಸಮ್ಮುಖದಲ್ಲಿ ನಾವು ಈ ಒಂದು ಏನು ಭತ್ತದ ಕಳೆ ನಿರ್ವಹಣಾ ಸರಪಳಿ ಸಾಧನವನ್ನು ಪ್ರಯೋಗ ಮಾಡಿದ್ವಿ. ಆ ಪ್ರಯೋಗ ಮಾಡೋ ಸಂದರ್ಭದಲ್ಲಿ ಆ ಭತ್ತದಲ್ಲಿ ಸಾಮಾನ್ಯವಾಗಿ ಏನಾಗುತ್ತೆ, ಭತ್ತವನ್ನು ನಾಟಿ ಮಾಡಿದಂಥ 8 ಅಂದರೆ 10 ದಿವಸಕ್ಕೆ ಹುಡಿಗಳೆಗಳು ಬರ್ತವೆ. ಹುಡಿಗಳೆ ಅಂದರೆ ತುಂಬ ಸಣ್ಣ ಸಣ್ಣ ಕಳೆಗಳು ಬಂದಿರ್ತವೆ. ಅದನ್ನು ಸಮರ್ಪಕ ಕೈಯಾಡಬೇಕು. ಕೈಯಾಡಿಲ್ಲ ಅಂದರೆ ಅದು ಬಲ ಆಗುತ್ತೆ, ಬಲ ಆದಮೇಲೆ ಭತ್ತನ ಮೀರಿಸುತ್ತದು. ಆ ಥರ ಕಳೆಗಳಿತ್ತು. ನಮ್ದು ಮಾಡಿ 15 ದಿವಸ ಆಗಿತ್ತು. ಇನ್ನೂ 4 ದಿವಸ ಮುಂಚೆ ಆಡಿಸ್ಬೇಕಾಯಿತು. ಅಲ್ಲಿ ಈ ಭತ್ತದ ಒಂದು ಇದನ್ನು ಎಳ್ಕೊಂಡು ಹೋದಾಗ, ಈ ಸರಪಳಿ ಸಾಧನ ಎಳ್ಕೊಂಡು ಹೋದಾಗ ಮಣ್ಣನ್ನು ಸವರ್ಕೊಂಡು ಆ ಭತ್ತದ ಗಿಡವನ್ನು ಅಲುಗಾಡಿಸ್ತಾ ಅದು ಮುಂದೆ ಹೋದಾಗ ಬದಿ ಮಣ್ಣು ಬಂತಲ್ಲಿ, ಗೊರೆ ಮಣ್ಣು ಅಂತ ಹೇಳಿ ಹೇಳ್ತೀವಿ, ಅದು ಗೊರೆ ಮಣ್ಣು ಬಂತು. ಸಂಪೂರ್ಣವಾಗಿ ಕಳೆ ನಿವಾರಣೆ ಆಗೋಯ್ತು. ಭತ್ತನೂ ಚೆನ್ನಾಗಿ ಅಲ್ಲಾಡ್ತು. ಹಾಗಾಗಿ ಭತ್ತಕ್ಕೆ ಬೇಕಾದಂಥ ನಿಸರ್ಗದಿಂದ ದೊರೆತಕ್ಕಂಥ ಎಲ್ಲ ಪೋಷಕಾಂಶ, ಗಾಳಿ ಬೆಳಕೆಲ್ಲ ದೊರಕುವಂಥ ಒಂದು ಅವಕಾಶ ಆಯಿತು. ಅಲ್ಲಿ ನಮಗೆ ಹೆಣ್ಣಾಳೆ ಬೇಕಾಗಿಲ್ಲ, ಅದು ಭಾಳ ಮುಖ್ಯ.
ಗೋಷ್ಠಿಯಲ್ಲಿ ಸೊಳ್ಳೇಪುರ ಚಂದ್ರಶೇಖರ್, ಚಂದನ್ಗೌಡ, ಹನಿಯಂಬಾಡಿ ಸೋಮಶೇಖರ್, ದೊಡ್ಡಮಲಗೂಡು ಮಂಜು ಇದ್ದರು. ಮಂಡ್ಯ ತಾಲೂಕು ಹೊಳಲು ಗ್ರಾಮದಲ್ಲಿ ನವರಾತ್ರಿ ದಸರಾ ಹಬ್ಬದ ಪ್ರಯುಕ್ತ ಶುಕ್ರವಾರದಂದು ನಡೆದ ಶ್ರೀ ಕೇಶುನಾರಾಯಣ ಸ್ವಾಮಿ ಹಾಗೂ ಶ್ರೀ ತಾಂಡವೇಶ್ವರ ಸ್ವಾಮಿ ಉತ್ಸವ ಮೂರ್ತಿಯನ್ನು ವಿಶೇಷವಾಗಿ ವಿವಿಧ ಹೂಗಳಿಂದ ಅಲಂಕರಿಸಿ ಶ್ರೀ ತಾಂಡವೇಶ್ವರ ಸ್ವಾಮಿ ದೇವಸ್ಥಾನದ ಅರ್ಚಕರು ಹಾಗೂ ಶ್ರೀ ಕೇಸುನಾರಾಯಣ ಸ್ವಾಮಿ ದೇವಸ್ಥಾನ ಅರ್ಚಕರು ಸೇರಿ ಮೊದಲು ದೇವರಿಗೆ ವಿಶೇಷ ಪೂಜೆ ನೆರವೇರಿಸಿ ನಂತರ ಗ್ರಾಮದ ಶ್ರೀ ದೊಡ್ಡಯ್ಯಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಟ್ರ್ಯಾಕ್ಟರ್ ಮುಖಾಂತರ ಮಂಗಳವಾದ್ಯ ಸಮೇತ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಗ್ರಾಮದ ಮಹಿಳೆಯರು ಮತ್ತು ಮಕ್ಕಳು ದೇವರಿಗೆ ವಿಶೇಷವಾಗಿ ಆರತಿ ಬೆಳಗಿಸಿ ಪೂಜೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ದೊಡ್ಡಯ್ಯಸ್ವಾಮಿ ದೇವಸ್ಥಾನ ಟ್ರಸ್ಟ್ ಪದಾಧಿಕಾರಿಗಳಾದ ಶಂಕರ್ ಪೂಜಾರಿ, ತಮ್ಮಣ್ಣ, ಸದಾನಂದ, ರಾಮಕೃಷ್ಣ ಹಾಗೂ ಗ್ರಾಮದ ಮುಖಂಡರಾದ HB Doddegowda, HD Ravi, HS Nandish, Sachidananda, Pappi, Naganna, Naveen Gowda, Pradeep Kumar, Vinod, Thammanna, Umesh, Ramesh, ದೇವಸ್ಥಾನದ ಅರ್ಚಕರಾದ ಮಂಜುನಾಥ್ ದೀಕ್ಷಿತ್, ಪ್ರದೀಪ್ ದೀಕ್ಷಿತ್, ದೀಪು, ಯತಿರಾಜ್, ಹರ್ಷ ಹಾಗೂ ಗ್ರಾಮದ ಮುಖಂಡರು ಹಾಜರಿದ್ದರು.